ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಗುರುವಾರ ಅಷ್ಟಮಿ ಇದೆ, ಹಾಗಾಗಿ ವಾರಾಹಿ ದೇವಿಗೆ ಅಷ್ಟಮಿ ಹಾಗೆ ಪಂಚಮಿ ಅಂದರೆ ತುಂಬ ಪ್ರಿಯವಾದ ದಿನಗಳು ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬ ವಿಶೇಷ ದಿನಗಳು, ವಿಶೇಷ ದೀಪಾರಾಧನೆ, ವಿಶೇಷ ಪೂಜೆ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾಳೆ ನೀವು ಸಂಜೆ 6:30ರಿಂದ 8 ಗಂಟೆ ಒಳಗಡೆ ಈ ಒಂದು ಚಿಕ್ಕ ಕೆಲಸವನ್ನು ಮಾಡ್ಕೊಳ್ಳಿ. ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ನಾವು ಏನೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾನೆ ಇಲ್ಲ, 1 ರೂಪಾಯಿ ಉಳ್ಸೋಕ್ಕಾಗ್ತಾ ಇಲ್ಲ ಅಂತ ಇರ್ತಾರೆ. ತುಂಬ ಕಷ್ಟಪಡ್ತಾ ಇದ್ದೀನಿ, ಬೆಳಗ್ಗೆಯಿಂದ ರಾತ್ರಿ ತನಕ ಕೆಲಸ ಮಾಡಿದ್ರು ನನಗೆ 1 ರೂಪಾಯಿನೂ ಉಳ್ಸೋಕ್ಕೆ ಆಗ್ತಾಯಿಲ್ಲ, ಏನೇನೋ ಕಷ್ಟಪಡ್ತಾ ಇದ್ದೀನಿ. ಪ್ರತಿದಿನ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ ಮನೇಲಿ, ಯಾವುದಾದ್ರೂ ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಇನ್ನೇನೋ ಒಂದು ಸಮಸ್ಯೆ, ನಾವು ಇನ್ನೇನು ಸ್ವಲ್ಪ ಆದರೂ ಈ ತಿಂಗಳು ಒಂದು 100 ರೂಪಾಯಿ ಎತ್ತಿಡೋಣ ಅನ್ನೋಷ್ಟರಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಬಂದಿರುತ್ತೆ, ಆ 100 ರೂಪಾಯಿ ಕೂಡ ಖರ್ಚಾಗಿರುತ್ತೆ. ತಿಂಗಳು ಎಂಡ್ ಆಗ್ತಾ ಇದ್ದಂಗೆ ನಮ್ಮ ಮನೇಲಿ 1 ರೂಪಾಯಿನೂ ಉಳಿಯಲ್ಲ, ನನ್ನ ವ್ಯಾಲೆಟಲ್ಲಿ ಕೂಡ 1 ರೂಪಾಯಿನೂ ಇರಲ್ಲ ಅನ್ನೋರು ಈ ಒಂದು ಚಿಕ್ಕ ಕೆಲಸವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಹಣಕ್ಕೆ ತುಂಬ ಮಹತ್ವ ಇದೆ, ಹಣಕ್ಕೆ ತುಂಬ ವ್ಯಾಲ್ಯೂ ಇದೆ, ಮನುಷ್ಯರಿಗಿಂತೂ ಹಣಕ್ಕೆ ತುಂಬ ವ್ಯಾಲ್ಯೂ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಹತ್ರ ಹಣ ಇದ್ದರೆ ಮಾತ್ರ ಬಂಧು ಬಳಗ ಸ್ನೇಹಿತರು ಎಲ್ಲರೂ ಬರ್ತಾರೆ. ಅದೇ ನಿಮ್ಮ ಹತ್ರ ಹಣ ಇಲ್ಲ ಅಂದರೆ ಯಾರೂ ಬರಲ್ಲ, ನಮ್ಮವರೇ ನಮಗೆ ಆಗಲ್ಲ, ಆ ಥರ ಆಗ್ತಾ ಇದೆ. ಈಗಂತೂ ಹಣಕ್ಕೆ ತುಂಬ ವ್ಯಾಲ್ಯೂ ಜಾಸ್ತಿ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಸ್ವಲ್ಪ ಹಣವಂತರಾಗಬೇಕು, ನಮಗೂ 4 ಜನ ನಮ್ಮ ಹೆಸರು ಹೇಳೋ ಹಾಗಾಗಬೇಕು, ನಾವು ಒಂದು ಮನೇಲಿ ಚೆನ್ನಾಗಿರಬೇಕು, ಬಂಧು ಬಳಗ ಎಲ್ಲರೂ ಬರಬೇಕು ಅಂದರೆ ನಾವು ಚೆನ್ನಾಗಿರಬೇಕು. ಹಾಗಾಗಿ ನಮ್ಮ ಮನೆಯಲ್ಲಿ ಹಣ ಉಳೀತು ಅಂದರೆ ನಾವು 4 ಜನದ ಥರ ಇರ್ಬೋದು ಅನ್ನೋ ಕಾರಣಕ್ಕೆ ಈ ಒಂದು ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಎಷ್ಟು ದಿನ ಮಾಡಬೇಕು ಅಂದರೆ ನೀವು ಇಷ್ಟೇ ದಿನ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ನಿಮಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಮಾಡ್ಬೋದು. ಆದರೆ ನಾಳೆಯಿಂದನೇ ಶುರು ಮಾಡಿ. ಅಕಸ್ಮಾತ್ ತುಂಬ ಒಳ್ಳೆಯ ದಿನ, ಹಾಗಾಗಿ ವಾರಾಹಿ ದೇವಿನ ನೆನೆಸ್ಕೊಂಡು ನೀವು ಈ ಚಿಕ್ಕ ಕೆಲಸವನ್ನು ಮಾಡಬೇಕಾಗತ್ತೆ. ಅಕಸ್ಮಾತ್ ನಾಳೆ ಮಾಡೋಕ್ಕಾಗಲಿಲ್ಲ, ಪೀರಿಯಡ್ಸ್ ಆಗಿತ್ತು ಅನ್ನೋರು ನೀವು ನೆಕ್ಸ್ಟು ಅಷ್ಟಮಿ ದಿನ ಅಥವಾ ಪಂಚಮಿ ದಿನ ಕೂಡ ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಹಣ ನಿಮಗೆ ಉಳಿತಾಯ ಆಗೋಕ್ಕೆ ಶುರು ಆಗುತ್ತೆ. ಅಂದರೆ ಒಂದೇ ಸರಿ ಜಾಸ್ತಿ ಉಳಿತಾಯ ಆಗುತ್ತೆ ಅಂತ ಅಲ್ಲ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ನಿಮಗೆ ಚೇಂಜಸ್ ಗೊತ್ತಾಗ್ತಾ ಬರುತ್ತೆ. ಒಂದು ತಿಂಗಳಿಗೆ ಚೇಂಜಸ್ ಗೊತ್ತಾಗುತ್ತೆ, ಒಬ್ಬರಿಗೆ 3 ತಿಂಗಳು ತೊಗೊಳುತ್ತೆ, ಒಬ್ಬರಿಗೆ 6 ತಿಂಗಳು ತೊಗೊಳುತ್ತೆ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ, ಎಲ್ಲರಿಗೂ ಒಂದೇ ರೀತಿಯಾಗಿರಲ್ಲ. ನಿಮ್ಮ ಭಕ್ತಿ, ಶ್ರದ್ಧೆ, ನಿಮ್ಮ ನಂಬಿಕೆ ಎಲ್ಲನೂ ಇದರಲ್ಲಿರುತ್ತಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಈ ಒಂದು ಚಿಕ್ಕ ಕೆಲಸವನ್ನು ನಾಳೆ 6:30ರಿಂದ 8 ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಯಾವ ಕೆಲಸ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನೀವು ವಾರಾಹಿ ದೇವಿಯನ್ನು ನೆನೆದು ನೀವು ಈ ಚಿಕ್ಕ ಕೆಲಸವನ್ನು ಮಾಡಬೇಕಾಗತ್ತೆ. ಪಚ್ಚ ಕರ್ಪೂರನೇ ಬೇಕಾಗುತ್ತೆ ಸ್ನೇಹಿತರೆ. ಮಾಮೂಲಿ ಕರ್ಪೂರ ಅಂದರೆ ನಾವು ಪೂಜೆ ಮಾಡೋಕ್ಕೆ ಬಳಸ್ತಿರಲ್ಲ, ಆ ಕರ್ಪೂರ ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಪಚ್ಚ ಕರ್ಪೂರ ಅಂತ ಕೇಳಿದ್ರೆ ಕೊಡ್ತಾರೆ. ಈಗ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಈಗ ಇಲ್ಲ ಅಂತಂದರೆ ಅರ್ಶಿನ ಕುಂಕುಮದ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ. ಈಗ ಎಲ್ಲ ಕಡೆಯೂ ಅವೈಲಬಲ್ ಇದೆ. ಹಾಗಾಗಿ ನೀವು ಪಚ್ಚ ಕರ್ಪೂರವನ್ನೇ ಯೂಸ್ ಮಾಡಬೇಕಾಗತ್ತೆ. ಪಚ್ಚ ಕರ್ಪೂರಕ್ಕೆ ಧನ ಆಕರ್ಷಣೆಯ ಶಕ್ತಿ ಇದೆ. ಹಾಗಾಗಿ ಇದನ್ನು ನೋಡಿ ತೀರ್ಥದಲ್ಲೆಲ್ಲ ಹಾಕಿರ್ತಾರೆ. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹಾಗೆಯೇ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಕೂಡ ಇದಕ್ಕಿದೆ. ಹಾಗಾಗಿ ಈ ಪಚ್ಚ ಕರ್ಪೂರವನ್ನು 4 ಜಾಗದಲ್ಲಿ ಇಡಬೇಕಾಗುತ್ತೆ. ಎಲ್ಲೆಲ್ಲಿ ಅಂತಂದರೆ ನೀವು ಕ್ಯಾಶ್ ಇಡ್ತೀರಲ್ಲ, ಅಲ್ಲಿ ಕ್ಯಾಶಲ್ಲಿ ಹಾಕ್ಬೋದು, ಅಥವಾ ಬೀರು, ನೀವು ಎಲ್ಲಿ ದುಡ್ಡು ಜ್ಯುವೆಲರಿ ಎಲ್ಲ ಇಡ್ತೀರಲ್ಲ ಆ ಜಾಗದಲ್ಲಿ ಒಂದು ಕೆಂಪು ಬಟ್ಟೆ, ಚಿಕ್ಕ ಕೆಂಪು ಬಟ್ಟೆಯಲ್ಲಿ ಒಂದು 2 ಬಿಲ್ಲೆ ಆಗಷ್ಟು ಪಚ್ಚ ಕರ್ಪೂರವನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಆ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ. ಇನ್ನು ಎರಡನೇದು ಎಲ್ಲಿ ಇಡಬೇಕು ಅಂತಂದರೆ ಕುಬೇರ ಮೂಲೆಯಲ್ಲಿ. ನೀವು ಕುಬೇರ ಮೂಲೆ, ನಿಮ್ಮ ಮನೇಲಿ ಎಲ್ಲಿ ಕುಬೇರ ಮೂಲೆ ಇರುತ್ತೆ ನೋಡಿ ಅಲ್ಲಿ, ಮತ್ತು ಅದೊಂದು ಚಿಕ್ಕ ಗಂಟು, ಅದನ್ನು ಕೂಡ ಸೇಮ್ ಕೆಂಪು ಬಟ್ಟೆಯಲ್ಲೇ ನೀವು ಕಟ್ಟಿ ಆ ಕುಬೇರ ಮೂಲೆಯಲ್ಲಿ ಇಡಬೇಕಾಗತ್ತೆ. ಇನ್ನು ಮೂರನೇದು ಎಲ್ಲಿ ಇಡಬೇಕು ಅಂತಂದರೆ ಅಡುಗೆ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ಅಗ್ನಿ ಮೂಲೆಯಲ್ಲಿ ನೀವು ಒಂದು ಬೌಲಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪಾಕಿ, ಕಲ್ಲುಪ್ಪಿಗೆ ಇದೊಂದು 2 ಪೀಸ್ ಮಿಕ್ಸ್ ಮಾಡಿ ನೀವು ಅಗ್ನಿ ಮೂಲೆಯಲ್ಲಿ, ಅಂದರೆ ಅಡುಗೆ ಮನೆ ಸ್ಟವ್ ಇರುತ್ತಲ್ಲ, ಸ್ಟವ್ ಪಕ್ಕ ಸ್ವಲ್ಪ ಜಾಗ ಅಂತೂ ಇದ್ದೇ ಇರುತ್ತೆ, ಆ ಜಾಗದಲ್ಲಿ ನೀವು ಒಂದು ಬೌಲಲ್ಲಿ ಇಡಬೇಕಾಗತ್ತೆ. ಇನ್ನು ನಾಲ್ಕನೇ ಜಾಗ ಎಲ್ಲಿ ಇಡಬೇಕಂದ್ರೆ ದೇವರ ಮನೇಲಿ ಇಡಬೇಕಾಗತ್ತೆ. ದೇವ್ರ ಮನೇಲಿ ಹೇಗೆ ಇಡಬೇಕು ಅಂದರೆ ಕುಂಕುಮ ಇರುತ್ತಲ್ಲ, ಕುಂಕುಮದ ಭರಣಿಲಿ ನೀವು ಒಂದು 2 ಬಿಲ್ಲೆನ ಪುಡಿ ಪುಡಿ ಮಾಡಿಬಿಟ್ಟು ಇದನ್ನು ಸುಮ್ಮನೆ ಕೈಯಲ್ಲಿ ಹಿಂಗೆ ಅಂದ್ರೇ ಸಾಕು, ಪುಡಿ ಪುಡಿ ಆಗುತ್ತೆ. ಹಾಗಾಗಿ ಆ ಪುಡಿಯನ್ನು ನೀವು ಕುಂಕುಮದಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ಡೈಲಿ ನೀವು ಹಣೆಗೂ ಇಟ್ಕೊಬೋದು, ಹಾಗೆಯೇ ನೀವು ಬಾಗಿಲಿಗೆ ಹೊಸ್ಲಿಗೆಲ್ಲ ಕುಂಕುಮ ಇಡ್ತೀರಲ್ಲ ಆ ಟೈಮಲ್ಲಿ ಈ ಕುಂಕುಮನ ಯೂಸ್ ಮಾಡಬೇಕಾಗತ್ತೆ. ನೀವು ಈ ರೀತಿಯಾಗಿ 4 ಜಾಗದಲ್ಲಿ ನೀವು ಕುಂಕುಮದ ಭರಣಿ ಮತ್ತು ಅಗ್ನಿಮೂಲೆ, ಹಾಗೆಯೇ ಕುಬೇರ ಮೂಲೆ ಮತ್ತು ನೀವು ಕ್ಯಾಶ್ ಇಡೋದು, ಈ 4 ಜಾಗದಲ್ಲಿ ಪಚ್ಚ ಕರ್ಪೂರವನ್ನು ಇಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಇಟ್ಟರೆ ಇದನ್ನು ಧನಾಕರ್ಷಣೆ ಆಗುತ್ತೆ. ನೀವು ದುಡಿದಿರೋ ದುಡ್ಡು ಅನ್ನೋದು ಉಳಿತಾ ಬರುತ್ತೆ, ಸ್ವಲ್ಪ ಸ್ವಲ್ಪ ಉಳಿತಾ ಬರುತ್ತೆ, ಒಂದೇ ಸರಿ ಜಾಸ್ತಿ ಅಂತ ಹೇಳಲ್ಲ, ಸ್ವಲ್ಪ ಸ್ವಲ್ಪ ಉಳಿತಾ ಬರುತ್ತೆ ಸ್ನೇಹಿತರೆ. ಒಂದು 4-5 ತಿಂಗಳಲ್ಲಿ ಅಥವಾ ಒಂದು 6 ತಿಂಗಳಲ್ಲಿ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಮತ್ತು ಇದನ್ನು ಯಾವಾಗ ಚೇಂಜ್ ಮಾಡಬೇಕು, ಹಾಗೇನೇ ಇರಲ್ಲ ಅನ್ನೋ ಹಾಗಿದ್ರೆ ನೀವು ತಿಂಗಳಿಗೊಂದು ಸರಿ ಚೇಂಜ್ ಮಾಡ್ಬೋದು. ಈ ರೀತಿಯಾಗಿ ಅಷ್ಟಮಿ ಅಥವಾ ಪಂಚಮಿ ದಿನಗಳಲ್ಲಿ ಆ ಏನು ನೀವು ಕರ್ಪೂರ ಇಟ್ಟಿರ್ತೀರಲ್ಲ, ತಿಂಗಳಿಗೊಂದು ಸರಿ ಅದನ್ನು ಹರಿಯೋ ನೀರಲ್ಲಿ ಕೂಡ ಬಿಡ್ಬೋದು. ನೀವು ಬಟ್ಟೆ ತೊಗೊಂಬಿಟ್ಟು ಆ ಏನು ಕರ್ಪೂರ ಇರುತ್ತಲ್ಲ ಅದನ್ನು ಇನ್ನೂ ಇತ್ತು ಅಂದರೆ ಒಂದೊಂದು ಸರಿ ಕರ್ಗೋಗ್ಬಿಡುತ್ತೆ. ಅಕಸ್ಮಾತ್ ಇತ್ತು ಅಂತಂದರೆ ನೀವು ಅದನ್ನು ನೋಡಿಕೊಂಡು ನೀವು ಹರಿಯೋ ನೀರಲ್ಲೂ ಬಿಡ್ಬೋದು, ಇಲ್ಲ ಅಂದರೆ ಯಾವುದಾದ್ರೂ ದೊಡ್ಡ ಮರದ ಕೆಳಗಡೆ ಹಾಕಿಬಿಡಿ, ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕಿ. ಈ ರೀತಿ ಹಾಗೆ ಮಾಡಿ ಮತ್ತೆ ನೀವು ಅದೇ ಬಟ್ಟೆ ತೊಗೊಂಡು ಅದರಲ್ಲಿ ಒಂದು 2 ಬಿಲ್ಲೆ ಪಚ್ಚ ಕರ್ಪೂರ ಹಾಕಿ ಇದನ್ನು ಇಡ್ತಾ ಬನ್ನಿ. ಇದು ತುಂಬ ಸುವಾಸನೆಯೂ ಇರುತ್ತೆ, ಅಂದರೆ ತುಂಬ ಸ್ಮೆಲ್ಲು ಕೂಡ ಇರುತ್ತೆ, ಹಾಗೆಯೇ ಧನವನ್ನು ಆಕರ್ಷಣೆ ಕೂಡ ಮಾಡುತ್ತೆ. ಈ ರೀತಿಯಾಗಿ ಪಚ್ಚ ಕರ್ಪೂರ ತಿಂಗಳಿಗೊಂದ್ಸರಿ ಚೇಂಜ್ ಮಾಡ್ತಾ ಬನ್ನಿ ಸ್ನೇಹಿತರೆ. ನಿಮಗೆ ಒಂದು 3-4 ತಿಂಗಳಲ್ಲಿ ನಿಮಗೆ ಸ್ವಲ್ಪ ಚೇಂಜಸ್ ಅನ್ನೋದು ಗೊತ್ತಾಗುತ್ತೆ. ನೀವು ಒಂದು ತಿಂಗಳು ಮಾಡಿಬಿಟ್ಟು ನನಗೆ ಚೇಂಜಸ್ ಗೊತ್ತಾಗ್ತಾನೇ ಇಲ್ಲ ಅಂತ ಹೇಳಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಕೆಲವು ಜನರಿಗೆ ಅಂದರೆ ಸ್ವಲ್ಪ ಜನಕ್ಕೆ ಸ್ವಲ್ಪ ಬೇಗ ರಿಸಲ್ಟ್ ಬರುತ್ತೆ, ಇನ್ನು ಸ್ವಲ್ಪ ಜನಕ್ಕೆ ಸ್ವಲ್ಪ ಲೇಟಾಗಿ ಬರುತ್ತೆ. ಹಾಗಾಗಿ ಎಲ್ಲರಿಗೂ ಒಂದೇ ರೀತಿಯಾದ ರಿಸಲ್ಟ್ ಬರಲ್ಲ. ಹಾಗಾಗಿ ನೀವೆಷ್ಟು ಭಕ್ತಿ ಶ್ರದ್ಧೆಯಿಂದ ಎಷ್ಟು ನಂಬಿಕೆಯಿಂದ ಮಾಡ್ತೀರಾ ಅನ್ನೋದು ಮುಖ್ಯ ಸ್ನೇಹಿತರೆ.
ಹಾಗಾಗಿ ಎಲ್ಲರೂ ನಾಳೆ ಅಷ್ಟಮಿ ದಿನ ಈ ಒಂದು ಚಿಕ್ಕ ಕೆಲಸವನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ವಾರಾಹಿ ದೇವಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.